ರೀ ಸ್ವಾಮಿ, ಗಣೇಶಕ್ಕೆ ತುಲ್ಲಸ್ತೊಂಗೆ ಬಿಡಕ್ ಯೋಗ್ಯತೆ ಇಲ್ಲ. 21 ಅರೆಸ್ಟ್ ಮಾಡಿದೀವಿ ಅಂತೀರಾ, ಆ ನನ್ ಮಕ್ಳನ್ನ ರೋಡಲ್ಲಿ ನಿಲ್ಸಿ ಬಿಡಕ್ ಯೋಗ್ಯತೆ ಇಲ್ಲ. ಪಾಪ ಅಲ್ಲಿರೋ ಜನ ಪೋಟಕ್ಕಿದ್ದೀರಲ್ಲ ನೀವು.
और अभी तो रुको, क्लाइमैक्स अभी बाकी है।
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಸರ್, ಇಲ್ಲಿ ಏನು ಆಗಿಲ್ಲ, ಬರೀ ಗಣೇಶನ್ನ ತಗೊಂಡೋಯ್ತಾ ಇದ್ರು ಅಷ್ಟೇ. ಅಲ್ಲಿ ಆ ಮಸೀದಿ ಹತ್ರ ಹೋದ ತಕ್ಷಣ ಕಲ್ ತೂರಾಟ ಆಗಿದೆ. ಬರೀ ಸಾಮಾನ್ಯ ಜನರ ಮೇಲೆ ಮಾತ್ರ ಆಗಿಲ್ಲ, ಪೊಲೀಸ್ಗೂ ಕೂಡ ಬಿಡದೆ ಹೊಡೆದಿದ್ದಾರೆ ಸರ್. ಅವ್ರು ಬಾವುಟ ಇಳಿಸು ಅಂದ್ರು ಇಳಿಸ್ತೋ, ಮತ್ತೆ ಸಾಂಗ್ ಹಾಕ್ಬಾರ್ದು ಅಂದ್ರು ಹಾಕದ್ ನಿಲ್ಲಿಸ್ತೋ, ಗಣೇಶನ ಬೇಗ ಬಿಡ್ಬೇಕು ಅಂದ್ರು ನಮ್ ಹಿಂದೂ ಹಬ್ಬ ಮಾಡ್ದೇ ಇದ್ರು ಪರವಾಗಿಲ್ಲ ಅಂತ ಗಣೇಶನು ಬೇಗ ಬಿಡ್ತಾ
ಓಹೋ, ಅವನ್ ಯಾವನೋ ಹೇಳ್ಬಿಟ್ಟ, ಇವಳು ಕೇಳ್ಬಿಟ್ಲು. ಹೋಗಿ ಆ ಮುಸ್ಲಿಂ ಹೆಣ್ಮಕ್ಳ ಪ್ರಶ್ನೆ ಮಾಡುತ್ತಲ್ಲಿ ಫಸ್ಟ್.
ಇದ್ವಿ.
ಏಯ್, ಸಮಾಧಾನ ಸಮಾಧಾನ, ಮೆಲ್ಲಕ್ ಮೆಲ್ಲಕ್ ಮಾತಾಡಮ್ಮ ತಾಯಿ.
ಆದ್ರೂ ಇಲ್ಲಿ ನಮ್ಗೆ ನೆಮ್ಮದಿನೇ ಇಲ್ಲ ಸರ್. ಅವ್ರ ಮನೇಲಿ ಹೋಗಿ ನಾವ್ ಊಟ ಮಾಡ್ತೀವಿ, ನಮ್ಮ ಮನೇಲಿ ಬಂದು ಅವ್ರು ಊಟ ಮಾಡ್ತಾರೆ. ಆದ್ರೆ ಇಲ್ಲಿ ಏನು ಆಯ್ತೈತೆ ಅಂತ
ಇಲ್ಲಿ ಎಮೋಷನ್ ವರ್ಕ್ ಆಗಲ್ಲ, ನೀನು ಕಿರುಚ್ಬೇಕಂಗೆ.
ನಮ್ಗೆ ಗೊತ್ತಾಯ್ತಾ ಇಲ್ಲ. ಆಯ್ತೈತೆ ಅಂದ್ರೆ ಮುಸ್ಲಿಮ್ಸ್ ಅವ್ರಿಗೆ ಫುಲ್ ಸಪೋರ್ಟ್ ಕೊಡ್ತಾವ್ರೆ ಸರ್. ಬರೀ ಗಣೇಶನ್ ತಗೊಂಡ್ ಹೋಗಿದ್ದಕ್ಕಷ್ಟೇ. ಈಗ ಅವ್ರು ಬರ್ಬೋದು, ಮನೆ ಹತ್ರ ನಿಂತ್ಕೊಂಡು ದೇವಸ್ಥಾನದ ಮುಂದೆ ನಿಂತ್ಕೊಂಡು ಸಾಂಗ್ ಹಾಕೊಂಡು ಅವ್ರು ಕೂಗ್ಬೋದು, ನಾವ್ ಕೂಗಂಗಿಲ್ಲ. ಒಬ್ರು ಅವ್ರ ಫಂಕ್ಷನ್ ಮಾಡ್ತಾವ್ರೆ ಅಂತ ಸಾಹೇಬ್ರು ಬಂದ್ ಹೇಳಿದ ತಕ್ಷಣ ಸರ್ ನೀವ್ ಏನ್ ಹೇಳ್ತೀರಾ ನಾವ್ ಅದನ್ನ ಕೇಳ್ತೀವಿ ಅಂದು. ಇವಾಗ ನಾವ್ ಹೇಳದ್ನ ಅವ್ರು ಕೇಳೋದಕ್ಕೆ ರೆಡಿ ಆಗಿಲ್ಲ.
ಸರ್, ದೊಂದೇ ಅಲ್ಲ, ನಾಲ್ಕೈದು ಕಡೆಗಳಲ್ಲಿ ಸೇಮ್ ಆಗಿದೆ.
ಸಣ್ಣ ಪುಟ್ಟ ಘಟನೆಗಳು ಆಗಿದ್ದಾವೆ. ಒಂದು ಕಡೆ ಅಲ್ಲಿ ಎಲ್ಲೋ ಒಂದು ಕಡೆ ಫ್ಲ್ಯಾಗ್ ತೊಗೊಂಡು ಬಂದ ಅಂತೇಳಿ ಅವನು ಸ್ಟ್ಯಾಬಿಂಗ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಮತ್ತು ಇನ್ನೊಂದು ಕಡೆ ಚಿಕ್ಕ ಮಕ್ಕಳು, 3 ವರ್ಷ 4 ವರ್ಷದ ಮಕ್ಕಳು ಮೇಲೆ ನಿಂತ್ಕೊಂಡು ಉಗ್ದಿದ್ದಾರೆ, ಗಣಪತಿ ಉಗ್ದಿದ್ದಾರೆ. ಈ ಥರದ್ದೆಲ್ಲ ಆಗಿದೆ.
ಏನಮ್ಮ ನೀನು ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತೀಯಲ್ಲ, ಒಂದ್ಸರಿ ಹೇಳೋದು ಅರ್ಥ ಆಗಲ್ವಾ ನಿಮ್ಗೆ? ಅವ್ರ ನಮ್ಮ ಫ್ರೆಂಡ್ಸು, ಅವರೇ ನಮ್ಗೆ ಓಟ್ ಹಾಕಿರೋದು, ನಾವು ಅವ್ರು ಹೇಳ್ದಂಗೆ ಕೇಳ್ತೀವಿ ಅಷ್ಟೇ, ಹೋಗು.
ಎಲ್ಲ ಅವರು.
ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು ಕಲ್ಲೆಲ್ಲ ಎತ್ತಿಟ್ಕೊಂಡು ಇವರೆಲ್ಲ ಒಡೆಯಕ್ಕೆ ಅಂತಾನೆ ಫಸ್ಟ್ ಮಾಡ್ಕೊಂಡು ಮಾಡ್ಬೇಕಾದ್ರೆ ನಮ್ ಜನಗಳ ಈ ತರ ಒಗ್ಗಟ್ಟಾಗಿದ್ದಿದ್ರೆ ಇವತ್ತು ನಮ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ.
ಹ್ಞೂ ಅಣ್ಣ, ಈ ಸ್ಥಿತಿ ಬರ್ತಾ ಇರ್ಲಿಲ್ಲ.
ಇದು ಮಿನಿ ಪಾಕಿಸ್ತಾನ್ ಮಾಡ್ಬೇಕು ಅಂತಾನೆ ಅನ್ಕೊಂಡಿರೋ ಸರ್ ಅವರು. ಒಂದು ತಿಂಗಳ ತನಕನು ಅವರು ಅವ್ರ ದೇವ್ರಗಳನ್ನ ಮಾಡ್ತಾರೆ, ಅವ್ರು ಇದನ್ನ ಮಾಡ್ತಾರೆ, ನಾವು ತೊಂದ್ರೆ ಕೊಡ್ತೀವ? ಅವರು ದೇವರೇ ಮಾಡೋದು, ನಾವು ದೇವ್ರೇ ಮಾಡೋದು.
ಸಾರ್, ಡಿಜೆಗೆ ಸೌಂಡ್ ಕೊಟ್ಕೊಂಡು ಒಳ್ಳೆ ದೈ ಕುಣಿಯಂಗ್ ಕುಣಿಯೋಡು ಸಾರ್.
ಸೈಲೆಂಟ್ ಆಗಿ ನಿಂತಿರೋ ಹುಡುಗನ್ನ ಕಾಲಲ್ಲಿ ಒದ್ದು, ಆ ಚಪ್ಪಲಿ ಕಾಲಲ್ಲಿ ಬ್ಯಾನರ್ನ, ಗಣೇಶನ್ ಬ್ಯಾನರ್ನ ಒದ್ದು ಪೊರ್ಕೆ ತಗೊಂಡು ಹೊಡೆಯುವಂತದ್ದು ಏನ್ ಮಾಡ್ಬಿಟ್ಟಿರೋ?
ಪರ್ಕೆಲಿ ಗಣೇಶಂಗೆ ಹೊಡಿಬೇಕಾದ್ರೆ ನನ್ಗೆ ಹೆಂಗಾಯ್ತಾಯ್ತು ಗೊತ್ತಾ? ನೀನೇನಾರು ಅಲ್ಲಿದ್ದಿದ್ರೆ ನೀನ್ ಎಡೆ ಮುಡಿದೆ ಕಟ್ಬಿಡ್ತಿದ್ದೆ.
ಸರ್, ಇವರು ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡು ಕಲ್ಲೆಲ್ಲ ಎತ್ತಿಟ್ಕೊಂಡು ಇವರೆಲ್ಲ ಹೊಡೆಯಕ್ಕೆ ಅಂತಾನೆ ಫಸ್ಟ್ ಮಾಡ್ಕೊಂಡು ಮಸೀದಿನ ಮಾಡ್ಬೇಕಾದ್ರೆ ನಮ್ ಜನಗಳ ಈ ತರ ಒಗ್ಗಟ್ಟಾಗಿದ್ದಿದ್ರೆ
ಒಬ್ಬಟ್ಟಲ್ಲಿ ಊಣ ಇದೆ.
ಇವತ್ತು ನಮ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ. ನಾವು ಮಕ್ಳನ್ನ ಏರಿಯಾದಲ್ಲಿ ಮಕ್ಳನ್ನ ಸಾಕಾಯ್ತಲ್ಲ ಸರ್. ಪ್ರತಿಯೊಬ್ರು ತಗೊಂಡೋಗಿ ಹೊರಗಡೆ ಆಗ್ತಾ ಇದೀವಿ ಒಂದೊಂದ್ ಮಕ್ಳನ್ನು. ಮತ್ತೆ ನಾವ್ ಹೆಂಗಿರೋದು? ನಮ್ನೆಲ್ಲ ಖಾಲಿ ಮಾಡಿಸ್ಬಿಡಕ್ ಹೇಳಿ, ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಅವ್ರಿಗೆ ಕೊಡಕ್ ಹೇಳ್ಬಿಡಿ ಸರ್. ನಾವೆಲ್ಲ ಖಾಲಿ ಮಾಡ್ಕೊಂಡು ಹೊರ್ಟೋಯ್ತೀವಿ, ಅವರೇ ಇರ್ಲಿ. ಒಂದೊಂದ್ ಮನೆ ರಾತ್ರಿ ಆಯ್ತು ಅಂದ್ರೆ ಲಾಂಗ್ ಮಾಡ್ಕೊ ಬರ್ತಾರೆ. ಇಲ್ಲೆಲ್ಲ ಒಂದು ಹೆಣ್ಮಕ್ಳು ಓಡಾಡಕ್ ಆಗೋದಿಲ್ಲ. ಇದು ಚಾಕ್ ಹಿಡ್ಕೊಂಡು ಓಡ್ ಬರೋದು, ಆಮೇಲೆ ಓಡಾಡ್ತಾ ಇದ್ರೆ ಅಂತ ಇದು ಪಾನ್ ಪರಾಕ್ ಉಗಿಯೋದು, ಬಾಟ್ಲಿ ಎಸೆಯೋದು. ಪೊಲೀಸ್ ಅಂತವ್ರಿಗೆ ಅವ್ರಿಗೆ
ಅಣ್ಣ, ಮದ್ದೂರಲ್ಲಿ ಮುಸ್ಲಿಮ್ಸ್ ಅವ್ರು ನಮ್ಮನ್ನ ಓಡಾಡಕ್ಕೆ ಬಿಡ್ತಾ ಇಲ್ಲ.
ಬಿಡ್ತಾರ? ಬಾರ ಹೊಡಿ ಬಾ ಅಂತಂತಾರೆ. ಅಲ್ಲೊಬ್ಬ ಬಾರ ಹೊಡಿತೀಯಾ, ಹೊಡಿ ಬಾ ಅಂತಂತಾರೆ.
ಯಾಕೆ?